Hi friends, welcome back to the channel. ಇವತ್ತು ನಮಗೆ ಮಾರಿ ಹಬ್ಬ. ಮಾರಿ ಹಬ್ಬ ಅಂದರೆ ಸ್ಪೆಷಲ್ ಅಡಿಗೆ. ಸ್ಪೆಷಲ್ ಅಂದರೆ ಎಲ್ಲರ ಮನೆಯಲ್ಲೂ ಕೋಳಿ ಇರ್ತದೆ ದೇವರಿಗೆ ಕೊಟ್ಟಿದ್ದು. ಅದನ್ನು ನಾನು ಸ್ವಲ್ಪ ಕೋಳಿ ಸಾರು ಮತ್ತು ಸ್ವಲ್ಪ ಕೋಳಿ ಸುಕ್ಕ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಇದೀಗ ಕೋಳಿ ಸಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಹೊತ್ತು ಹುರಿದ್ರೆ ಸಾಕು ಇದು. ಸಾಕು ಇದೀಗ. ಇದನ್ನು ಪ್ಲೇಟಿಗೆ ಎತ್ತಿಡೋಣ. ಈಗ ಚಕ್ಕೆ, ಲವಂಗ ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ.
ಇದಕ್ಕೆ ಒಂದೆರಡು ಕ್ಯಾಶ್ಯೂ ಆ್ಯಡ್ ಮಾಡಿದರೆ ಫ್ಲೇವರ್ ಚೆನ್ನಾಗಿರುತ್ತೆ, ಪರಿಮಳ ಒಳ್ಳೆ ಬರುತ್ತೆ.
ಸ್ವಲ್ಪ ರೋಸ್ಟ್ ಆದರೆ ಸಾಕು. ಸಾಕು ಇವಾಗ. ಕೊತ್ತಂಬರಿ ಕೂಡ ಹುರ್ಕೋಬೇಕು. ಒಂದೆಸಳು ಕರಿಬೇವು ಸೊಪ್ಪು ಹಾಕುವ. ಇದನ್ನು ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ತೇನೆ ನಾನು.
ಸಾಕು ಇದು ಕೂಡ. ಆಮೇಲೆ ಮೆಣಸು ಹುರಿಯುವಾಗ ಮಾತ್ರ ಸ್ವಲ್ಪ ಎಣ್ಣೆ ಹಾಕೊಳ್ತೇನೆ, ಕೊಕೊನಟ್ ಆಯಿಲು. ಸಾಕಿದು. ಎಲ್ಲ ತಣ್ಣಗಾಯಿತು, ಇನ್ನು ಗ್ರೈಂಡರಿಗೆ ಹಾಕುವ. ಕೋಳಿ ತಗೊಂಡು ಬರಲಿಲ್ಲ ಇನ್ನು. ಇವತ್ತು ಮಾರಿ ಹಬ್ಬ ಅಲ್ಲ, ಕೋಳಿ ಕಟ್ ಮಾಡ್ಕೊಂಡು ಬರಲಿಕ್ಕೆ ಹೋಗಿದ್ದಾರೆ ದೇವಸ್ಥಾನಕ್ಕೆ. ಅವ್ರು ಬರೋ ತನಕ ಇದರಲ್ಲಿ ಸಣ್ಣ ಗ್ರೈಂಡ್ ಆಗಿರ್ತದೆ. ಇದಕ್ಕೊಂದು ಈರುಳ್ಳಿ ಕೂಡ ಹಾಕಬೇಕು. ಈ ಮಸಾಲೆ ಕೂಡ ಆ್ಯಡ್ ಮಾಡುವ ಈಗ. ಇದಕ್ಕೆ ಒಂದು ಈರುಳ್ಳಿ, ಸ್ವಲ್ಪ ಗಸಗಸೆ ಹಾಕಬೇಕು, ಸ್ವಲ್ಪ ಅರಶಿನ. ಇದನ್ನೆಲ್ಲ ಹುರಿವಾಗಲೇ ಹಾಕಬೇಕಿತ್ತು, ನಾನು ಮರ್ತೋದೆ, ಅದಕ್ಕೆ ಈಗ ಹಾಕ್ತಿದ್ದೀನಿ.
ಇನ್ನು ದೋಸೆಗೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂದರೆ ನೀರು ದೋಸೆ. ಅದನ್ನೊಂದು ಮಾಡದಿದ್ದರೆ ಹೇಗೆ ಮಾರಿ ಹಬ್ಬಕ್ಕೆ? ಅದಕ್ಕೆ ದೋಸೆಗೆಲ್ಲ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ದೋಸೆ ಒಂದು ಮಾಡಿ ಬಿಡುವಂತ.
ಆ್ಯಕ್ಚುಲಿ ನಾನ್ ಸ್ಟಿಕ್ ಕಾವಲಿಗೆ ಎಣ್ಣೆ ಹಾಕಲಿಕ್ಕಿಲ್ಲ. ನೀವು ಅನ್ಕೋತಿರ್ಬೋದು, ಇವಳೇನು ನಾನ್ ಸ್ಟಿಕ್ಕಿಗೂ ಎಣ್ಣೆ ಹಾಕ್ತಿದ್ದಾಳೆ ಅಂತ. ನಾನು ಮೊದಲಿಂದಲೂ ಇದಕ್ಕೆ ಎಣ್ಣೆ ಹಾಕಿನೇ ಅಭ್ಯಾಸ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಯಾವಾಗಲೂ ಎಣ್ಣೆ ಹಾಕ್ತಾನೆ ಇರ್ತೀನಿ.
ಸಾಕು ನನಗೆ ದೋಸೆ, ಸುಮಾರು ಆಯ್ತು. ಈಗ ಇನ್ನು ಬೇರೆ ಕೆಲಸ ಮಾಡಬೇಕು.
ಇಷ್ಟಾಯ್ತು, ಸಾಕು, ಆಫ್ ಮಾಡ್ತೇನೆ.
ಕೋಳಿ ತಕೊಂಡು ಬಂದರು, ಕ್ಲೀನೆಲ್ಲ ಮಾಡಿ ಆಯಿತು. ಈಗ ಕೋಳಿ ಸಾರು ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಕೊಟ್ಟು ಕೋಳಿಯನ್ನು ಬೇಯಿಸಲಿಕ್ಕೆ ಇಡುವ. ಅದು ಬೇಯೋ ತನಕ ಇನ್ನೊಂದು ಫ್ಲೇಮಲ್ಲಿ ಕೋಳಿ ಸುಕ್ಕಕ್ಕೆ ಇಟ್ಟಿದ್ದೇನೆ. ನಾನು ಎಣ್ಣೆ ಜೊತೆ ಸ್ವಲ್ಪ ತುಪ್ಪನೂ ಹಾಕೋತೀನಿ.
ಈಗ ಕೋಳಿ ಕೂಡ ಬೇಯಲಿಕ್ಕೆ ಹಾಕುವ. ಅದ್ರ ಜೊತೆ ಒಳ್ಳೆ ಬೇಯ್ತದಲ್ಲ.
ಸ್ವಲ್ಪ ಅರಶಿನ ಹಾಕಿ ಬೇಯಲಿಕ್ಕೆ ಬಿಡುವ. ನೀರೆಲ್ಲ ಹಾಕೋದು ಬೇಡ, ಅದರ ಟೊಮೆಟೊ, ಈರುಳ್ಳಿ ಮತ್ತು ಕೋಳಿದೆಲ್ಲ ನೀರು ಬಿಡ್ತದೆ, ಅಷ್ಟೇ ಸಾಕು. ಇದು ಬೆಂದಿದಂತ ಕಾಣ್ತದೆ, ಸುಮಾರು ಹೊತ್ತಾಯ್ತು ಇದು. ಬೆಂದಿದೆ. ಇದಕ್ಕೆ ಮಸಾಲೆ ಮಿಕ್ಸ್ ಮಾಡುವ. ಮತ್ತೆ ಮಸಾಲೆ ಜೊತೆ ಸ್ವಲ್ಪ ಬೇಯ್ತದಲ್ಲ. ನಾನು ಇದಕ್ಕೆ ಸ್ವಲ್ಪ ಹುಳಿ ಆ್ಯಡ್ ಮಾಡಿದ್ದೇನೆ ಆಗ. ಅದು ನನಗೆ ಸಿಹಿ ಸಿಹಿ ಆದರೆ ಇಷ್ಟ ಆಗೋದಿಲ್ಲ ಅದು ಸಾರು, ಅದಕ್ಕೆ ಒಂದು ಸ್ವಲ್ಪ ಹುಳಿ ಆ್ಯಡ್ ಮಾಡಿದ್ದೇನೆ. ಇದು ತುಂಬ ದಪ್ಪ ಉಂಟು, ಇಷ್ಟು ದಪ್ಪ ಬೇಡ. ನಾನು ನೀರೆಲ್ಲ ಆ್ಯಡ್ ಮಾಡೋದಿಲ್ಲ. ಸ್ವಲ್ಪ ಕಾಯಿದ್ದು ಹಾಲು ತೆಗೆದಿಟ್ಟಿದ್ದೇನೆ, ತೆಂಗಿನಕಾಯಿದು, ಅದನ್ನೇ ಆ್ಯಡ್ ಮಾಡ್ತೇನೆ. ರುಚಿ ರುಚಿ ಒಳ್ಳೆ ಇರ್ತದೆ ಹೀಗೆ ಮಾಡೋದ್ರಿಂದ. ನೀರು ಹಾಕೋದ್ರಕ್ಕಿಂತ ಇದು ಹಾಕಿದರೆ ಒಳ್ಳೆಯದು. ಎಲ್ಲ ಹಾಕು. ಇವಳು ಬಂದು ಎತ್ಕೊಳ್ಳಿಕ್ಕೆ ಹೇಳ್ತಾಳೆ, ಎತ್ಕೊಂಡ್ರೆ ಕೆಲಸ ಆಗುದಿಲ್ಲ. ಏನು ಮಗ ತಮಾಷೆ ಏನಾಯ್ತು? ತಮಾಷೆ. ಸ್ವಲ್ಪ ಹೊತ್ತು ಬೇಯಲಿ, ಕುದೀಲಿ, ಮತ್ತೆ ನೋಡುವ.
ಬೇಯಲಿಲ್ಲ ಇದು. ಅದಕ್ಕೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ದು ಹಾಕುವ. ಉಪ್ಪು ಹಾಕುವ. ಮತ್ತೆ ಸ್ವಲ್ಪ ಚಿಕನ್ ಪೌಡರನ್ನು ಈಗಲೇ ಹಾಕ್ತೇನೆ ನಾನು. ಮತ್ತೆ ಸ್ವಲ್ಪ ಎಲ್ಲ ಬೆಂದ ಮೇಲೆ ಹಾಕುವ. ಸ್ವಲ್ಪ ಅದ್ರ ಮೇಲೆ ಹಾಕಿದ್ರೆ ಟೇಸ್ಟ್ ಒಳ್ಳೆ ಬರ್ತದೆ. ಇರಲಿ ಹಾಗೆ, ಮಿಕ್ಸ್ ಮಾಡಬೇಡ, ಬೇಯಲಿ. ಇಲ್ಲಿ ಸ್ಯಾಂಪಲ್ ನೋಡಲಿಕ್ಕೆ ಜನ ಬಂದರು. ಬೆಂದಿದೆ ಈಗ. ಇವಳಿಗೆ ಕೊಡ್ತೇನೆ. ಅಲ್ಲಿ ಹೋಗು, ಬಿಸಿ ಉಂಟು. ಅಡೆ ಪೋಲೆ, ಪಾಪ ನಮಗೆ ಕಲ್ತು. ಇದು ಬೆಂದಿದೆ. ಈಗ ಪೌಡರ್ ಹಾಕುವ, ಚಿಕನ್ ಪೌಡರ್. ಇದು ಪಪ್ಪಡ ಕೊರ್ಲೆ, ಪಪ್ಪಡ ಪಪ್ಪಡ ಕೊರ್ಲೆ, ಚಟ ಮಾಡ್ತಾರೆ. ಪೋಲೆ ಪೋಲೆ ಪೋಲೆ. ಇದು ಹೋಮ್ ಮೇಡ್ ಪೌಡರೇ, ಆದರೆ ನಾನು ಮಾಡಿದ್ದಲ್ಲ, ಅಮ್ಮ ಮಾಡಿ ಕೊಟ್ಟಿದ್ದು. ಇದು ಕೂಡ ಒಳ್ಳೆ ಕುದೀತಾ ಉಂಟು, ಸರಿ ಕುದೀಲಿ.
ತೆಂಗಿನಕಾಯಿ ಹುರಿದಿಟ್ಟಿದ್ದೇನೆ ಆಗ, ಅದನ್ನು ಕೂಡ ಹಾಕುವ, ಆ್ಯಡ್ ಮಾಡುವ. ಇದು ಪೌಡರ್ ಸ್ವಲ್ಪ ಖಾರ ಉಂಟಂತ ಹೇಳಿದ್ರು ಅಮ್ಮ, ನೋಡಿ ಹಾಕು ಅಂತ. ಅದು ಊರಿನ ಕೋಳಿ ಸ್ವಲ್ಪ ಖಾರ ಖಾರ ಮಾಡಿದರೆ ಒಳ್ಳೇದಾಗ್ತದೆ ತಿನ್ನಲಿಕ್ಕೆ. ಕಲರ್ ಒಳ್ಳೆ ಬಂದಿದೆ. ಸರಿ ಕುದ್ದಿದೆ, ಸಾಕಿದು. ಮೇಲೆ ಹಾಕುವ. ಫ್ಲೇಮ್ ಆಫ್ ಮಾಡುವ, ಸಾಕಿದು. ಇದಕ್ಕೊಂದು ಹಾಫ್ ಲಿಂಬೆ ಹಾಕ್ತೇನೆ, ಲಿಂಬೆ ರಸ. ಹುಳಿ ಹುಳಿಯಾಗಿ ಒಳ್ಳೆ ಆಗ್ತದೆ.
ಮಾರಿ ಪೂಜೆಯ ಸ್ಪೆಷಲ್ ಊಟ ರೆಡಿ. ನೀರು ದೋಸೆ, ಕೋಳಿ ಸಾರು, ಹಾಗೆ ಕೋಳಿ ಸುಕ್ಕ, ಆಮೇಲೆ ಅನ್ನ, ಪುನಃ ಕೋಳಿ ಸಾರು ಅಷ್ಟೇ. ಇವತ್ತಿನ ನನ್ನ ರುಟೀನ್ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.